ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ veerakaputra srinivasa. ನಾವು ಬಹಳ ಸ್ಪಷ್ಟವಾಗಿ ಹೇಳಿದ್ದೇವೆ, ಪುಣ್ಯಭೂಮಿ ಅಭಿಮಾನ ಸ್ಟುಡಿಯೋದಲ್ಲಿ ಆಗಬೇಕು. ನಾವು ನೀವು ಎಲ್ಲರೂ ಸೇರಿ ಆ ಪುಣ್ಯಭೂಮಿಯನ್ನು ಉಳಿಸ್ಕೊಳ್ಳೋಣ. ಈಗಾಗಲೇ ಕುಟುಂಬದವರು ಹೇಳಿದ್ದಾರೆ, ಅಭಿಮಾನಿಗಳು, ಹಿರಿಯ ಅಭಿಮಾನಿಗಳು ಒಂದು ನಿರ್ಧಾರಕ್ಕೆ ಬರ್ತಾರೆ, ಹೋರಾಟ ಶುರು ಮಾಡ್ತಾರೆ, ಅದರಲ್ಲಿ ಅವರು ಭಾಗವಹಿಸ್ತಾರೆ ಅಂತ ಹೇಳಿದ್ದಾರೆ. ನಾವು ಭಾಗವಹಿಸೋಣ. ಸೊ ಆದರೆ ಆ ಪುಣ್ಯಭೂಮಿ ವಿಷಯದಲ್ಲಿ ಗೊಂದಲಗಳಿದ್ದಾವೆ. ಈಗ ಕಿಚ್ಚ ಸುದೀಪ್ ಸರ್ ಅವರು ಕೆಂಗೇರಿಯಲ್ಲಿ ಒಂದೆರಡು ಅರ್ಧ ಎಕರೆ ಜಾಗ ತಗೊಂಡ್ರು ಅನ್ನುವಂತಹ ವಿಷಯ ಪುಣ್ಯಭೂಮಿಗೆ ಪರ್ಯಾಯವಲ್ಲ. ಪುಣ್ಯಭೂಮಿಗೆ ಯಾವುದಾದ್ರೂ ಮ್ಯಾಚ್ ಮಾಡೋಕ್ಕಾಗುತ್ತಾ? ಆಮೇಲೆ ಮೈಸೂರು ಸ್ಮಾರಕಕ್ಕೆ ಅದು ಸಮವೂ ಅಲ್ಲ. ಇದು ಈಗ ನಾವು ನಮ್ಮ ಏರಿಯಾಗಳಲ್ಲಿ, ನಮ್ಮ ಊರುಗಳಲ್ಲಿ ಪುತ್ಥಳಿಗಳನ್ನು ಮಾಡ್ಕೊಂಡಿದ್ದೀವಲ್ಲ, ಮಂಟಪಗಳನ್ನು ಕಟ್ಕೊಂಡಿದ್ದೀವಲ್ಲ, ಹಾಗೆ ಅವರು ಒಂದು ಮಂಟಪವನ್ನು, ಒಂದು ಪ್ರತಿಮೆಯನ್ನು, ಒಂದು ಗ್ರಂಥಾಲಯವನ್ನು ಅಲ್ಲಿ ನಿರ್ಮಿಸ್ತಿದ್ದಾರೆ ಅಷ್ಟೇ. ಪುಣ್ಯಭೂಮಿ ಹೋರಾಟದಲ್ಲಿ ಯಾವುದೇ ರಾಜಿ ಇಲ್ಲ, ಭಾಳ ಸ್ಪಷ್ಟವಾಗಿ ಹೇಳಿದ್ವಿ. ಮತ್ತು ಇದು ಈ ಪ್ರತಿಮೆ ಯಾವುದೇ ಸ್ಮಾರಕಕ್ಕೋ ಅಥವಾ ಪುಣ್ಯಭೂಮಿಗೋ ಹೋಲಿಕೆಯಲ್ಲ, ಸಮವೂ ಅಲ್ಲ. ಸೊ ಅದರಿಂದ ನಮ್ಮ ದೃಢ ನಿರ್ಧಾರ ಮತ್ತು ದಿಟ್ಟ ಹೆಜ್ಜೆಗಳು ಮತ್ತು ಒಂದೇ ಕೂಗು ಪುಣ್ಯಭೂಮಿಯಾಗಿರಬೇಕು ಅನ್ನುವಂತಹ ಮನವಿಯನ್ನು ಮಾಡೋದಿತ್ತು. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಆಮೇಲೆ ಎಲ್ರಿಗೂ ಒಂದು ವಿಷಯ ಗೊತ್ತಿರಬೇಕು, ನಾವು ಮೈಸೂರಿಗೆ ಸ್ಮಾರಕ ಶಿಫ್ಟ್ ಆಯ್ತಲ್ವ, ಕುಟುಂಬದವರು ಅಲ್ಲಿ ಹೋದಾಗ ನಾವೊಂದು ಘೋಷಣೆ ಮಾಡಿದ್ವಿ, ಪ್ರತಿ ಜಿಲ್ಲೆಯಲ್ಲೂ ಕೂಡ ಸ್ಮಾರಕಗಳಾಗಲಿ ಭವನಗಳಾಗಲಿ ಅದರ ಪುಣ್ಯಭೂಮಿ ಇಲ್ಲೇ ಇರಲಿ ಅಂತ. ಸೊ ಈಗಲೂ ಅದೇ ಮಾತನ್ನು ಹೇಳ್ತಿದ್ವಿ, ಪುಣ್ಯಭೂಮಿ ಇಲ್ಲೇ ಇರಬೇಕು, ಸ್ಮಾರಕಗಳು, ಭವನಗಳು, ಪ್ರತಿಮೆಗಳು ಪ್ರತಿ ಊರಲ್ಲಿ, ಪ್ರತಿ ಏರಿಯಾದಲ್ಲೂ ಆಗಲಿ. ಅವತ್ತೂ ಅದೇ ಮಾತು, 10 ವರ್ಷದಿಂದ ಇವತ್ತೂ ಅದೇ ಮಾತು. ಅದಕ್ಕಾಗಿ ನಾನು ಕಿಚ್ಚ ಸುದೀಪ್ ಸರ್ ಅವರಿಗೆ ಅಭಿನಂದನೆಗಳನ್ನು ಹೇಳ್ತೀನಿ. ಅವರಿಗೆ ಇದು ಯಾಕೆ ಬೇಕಿತ್ತು? ಅವ್ರಿಗೇನು ಕಡಿಮೆ ಇದೆ ಈಗ? ಜನಪ್ರಿಯತೆ ಕಡಿಮೆ ಇದೆಯಾ? ಇಲ್ಲವೇ? ಮೋದಿಯವರು ಅವರ ಪತ್ರ ಬರೀತಾರೆ, ಸಾಂತ್ವನ ಹೇಳ್ತಾರೆ ಅವ್ರ ತಾಯಿ ತೀರಿ ಹೋದಾಗ, ಅದು ಅವರ ರೀಚ್. ನಿರ್ಮಾಪಕರು ನೂರಾರು ಜನ ತುದಿಗಾಲಲ್ಲಿ ನಿಂತಿದ್ದಾರೆ ಅವ್ರ ಸಿನಿಮಾ ಮಾಡಲಿಕ್ಕೆ, ಅದು ಅವರ ಬೇಡಿಕೆ. ಅವರು ಎಲ್ಲೇ ಹೋದರೂ ಸಾಗರದ ಥರ ಜನ ಸೇರ್ತಾರೆ, ಅದು ಅವರ ಸ್ಟಾರ್ಡಮ್. ಏನು ಕಡಿಮೆ ಇದೆ ಅವರಿಗೆ? ಯಾಕೆ ಇಲ್ಲಿಗೆ ಬರಬೇಕಿತ್ತು? ಯಾಕೆಂದರೆ ಅವರ ಅಭಿಮಾನ. ಅವರು ತಮಿಳ್ನಾಡಿಗೆ ಹೋಗಿ ತಮಿಳಲ್ಲೇ ಇಂಟರ್ವ್ಯೂ ಕೊಡ್ತಾರೆ, ಆದರೆ ಅಲ್ಲಿ ಪ್ಲೀಸ್ ಮಾಡಲಿಕ್ಕೆ ಅಲ್ಲಿನ ನಟರ ಹೆಸರು ಹೇಳಲ್ಲ, ಅಲ್ಲೂ ಯಜಮಾನರ ಹೆಸರು ಹೇಳ್ತಾರೆ. ಹಿಂದಿಯಲ್ಲಿ ಇಂಟರ್ವ್ಯೂ ಕೊಟ್ಟಾಗ ಅಮಿತಾಬ್ ಬಚ್ಚನ್ ಹೆಸರು ಹೇಳಲ್ಲ, ಅಲ್ಲೂ ಯಜಮಾನರ ಹೆಸರು ಹೇಳ್ತಾರೆ. ಮಲಯಾಳಂಗೆ ಹೋಗಲಿ, ಆಂಧ್ರಾಗೆ ಹೋಗಲಿ, ಅಲ್ಲಿನ ನಟರ ಹೆಸರಲ್ಲ. ನಿಮ್ಮ ಫೇವ್ರೇಟ್ ಹೀರೋ ಯಾರು ಅಂತ ಕೇಳಿದರೆ ಅವರು ಹೇಳೋದು ಯಜಮಾನರ ಹೆಸರು. ಮತ್ತು ಅವರದ್ದೇ ಸೂಪರ್ ಹಿಟ್ ಸಾಂಗ್ಗಳು ನೂರಾರು ಇದ್ದಾವೆ, ಆದರೆ ಅವರು ಹೇಳೋದು ತುತ್ತು ಅನ್ನ ತಿನ್ನೋಕೆ ಹಾಡನ್ನು. ಇದು ಒಬ್ಬ ಅಭಿಮಾನಿಯಾಗಿ ನನಗಂತೂ ಬಹಳ ಖುಷಿ ಕೊಡುವಂತಹ ವಿಷಯ.
ಸೊ ಅವರು ಆ ಅಭಿಮಾನದಿಂದನೇ ಈ ಕೆಲಸ ಮಾಡಲಿಕ್ಕೆ ಬಂದಿದ್ದಾರೆ. Thank you sir. ನಾವು ತುಂಬ ನೊಂದಿದ್ದೀವಿ. ಆ ಸಂದರ್ಭದಲ್ಲಿ ಪುಣ್ಯಭೂಮಿಗಿದು ಪೂರಕವೋ ಅಥವಾ ಪರ್ಯಾಯವೋ ಅಲ್ಲ, ಆದರೂ ಬೆಂಗಳೂರಲ್ಲಿ ಒಂದು ದರ್ಶನ ಕೇಂದ್ರ, ರಾಜ್ಯದ ಮೂಲೆ ಮೂಲೆಯಿಂದ ಬಂದಂತಹ ಜನರಿಗೆ ಅಲ್ಲೆಲ್ಲೋ ಕೂತಿದ್ದು ಹೋಗಲಿಕ್ಕೆ ಒಂದು ಸ್ಥಳ ಆಗ್ತಿದೆಯಲ್ಲ, ಅದು ನಿಜಕ್ಕೂ ಖುಷಿಯಾಗಿದೆ. Thank you so much. ಆಮೇಲೆ ಇದನ್ನು ನೋಡ್ತಾ ಇರೋಂಥವ್ರು ಬೇರೆ ಹೀರೋಗಳು ಅಥವಾ ಅವರ ಅಭಿಮಾನಿಗಳು, ಅವರು ಕೂಡ ಹೀಗೇನೋ ಮಾಡೋದಾದರೆ ಬೆಂಗಳೂರು ಆಚೆಗೆ ತುಮಕೂರಲ್ಲೋ, ರಾಮನಗರದಲ್ಲೋ, ಮಂಡ್ಯದಲ್ಲೋ ಅಥವಾ ಬೆಂಗಳೂರಲ್ಲೇ ಇನ್ನೊಂದು ಕಡೆಗೋ ಖಂಡಿತವಾಗ್ಲೂ ನಾವೆಲ್ಲರೂ ಇಷ್ಟೇ ಪ್ರೀತಿಯಿಂದ ಅವ್ರನ್ನ ಸ್ವಾಗತಿಸ್ತೀವಿ. ಆ ತರಹದ್ದೊಂದು ವ್ಯಾಪಕವಾದಂತಹ ಪ್ರತಿಕ್ರಿಯೆ ಕನ್ನಡ ಚಿತ್ರರಂಗದಿಂದ ಬರಲಿ, ಸುದೀಪ್ ಸರ್ ಮಾಡಿದಾಗೆ ಎಲ್ಲರೂ ಮಾಡಲಿ ಅನ್ನುವಂತಹ ಆಶಯವನ್ನು ನಾನು ವ್ಯಕ್ತಪಡಿಸ್ತೇನೆ. ಅದರ ಜೊತೆಗೆ ನಿನ್ನೆ ಕೆ ಮಂಜು ಸರ್ ಹೇಳ್ತಾಯಿದ್ರು, ನಾವೆಲ್ಲ ಹೋಗಿ ಸುದೀಪ್ ಸರ್ ಅವ್ರನ್ನ ಭೇಟಿ ಮಾಡ್ತೀವಿ, ಅವರಿಗೆ ವಿಷಯವನ್ನು ತಿಳಿಸ್ತೀವಿ, ಅವರಿಗೆ ಈ ವಿಷಯ ಗೊತ್ತಿಲ್ಲ ಅನ್ನುವಂಥ ಮಾತನ್ನು. ಮಂಜು ಸರ್ ಹಾಗಲ್ಲ, ಸುದೀಪ್ ಸರ್ಗೆ ಈ ಪುಣ್ಯಭೂಮಿ ಹೋರಾಟದ ಇಂಚಿಂಚು ಗೊತ್ತಿದೆ, ಆ ದಾಖಲೆಗಳ ಪ್ರತಿ ಪುಟವೂ ಅವ್ರಿಗೆ ಗೊತ್ತಿದೆ, ಅಲ್ಲಿ ಏನಾಗಿದೆ, ಏನಾಗಬೇಕಿತ್ತು, ಏನಾಗಲ್ಲ ಸಂಪೂರ್ಣ ಮಾಹಿತಿ ಇದೆ. ನಿಮ್ಗೆ ಗೊತ್ತಿರಬೇಕು, CM ಸಿದ್ದರಾಮಯ್ಯನವರನ್ನು ಭೇಟಿ ಮಾಡಿ ಕಳೆದ 7-8 ವರ್ಷಗಳ ಹಿಂದೆಯೇ ಮನವಿ ಮಾಡಿದ್ದಾರೆ. ಅದಾದ ನಂತರದ ಅನೇಕ ಬೇಸರದ ಘಟನೆಗಳು ಈ ನಾಡಿನ ಜನ ನೋಡಿದ್ದಾರೆ. ಸೊ ಆದ್ದರಿಂದ ಅವರು ಸ್ವಲ್ಪ ಅಂತರವನ್ನು ಕಾಪಾಡಿಕೊಂಡ್ರೆ ಹೊರತು ಬೇರೆ ಕಾರಣಕ್ಕಲ್ಲ. ಆದರೆ ಈಗ ಎಷ್ಟು ದಿವಸ ಬೇಡೋದು ಅಂತ ಹೇಳಿ ಅವರು ಬಂದಿದ್ದಾರೆ. ಆದರೆ ಆ ಮಾಹಿತಿ ಎಲ್ಲವೂ ಇದೆ, ಮತ್ತು ಅವ್ರು ಏನು ಮಾಡಬೇಕು ಅನ್ನೋದು ಭಾಳ ಸ್ಪಷ್ಟವಾಗಿದ್ದಾರೆ ಅವರು. ಸೊ ಆ ಸ್ಪಷ್ಟತೆಗೆ ನಾವು ಅಭಿನಂದನೆಯನ್ನು ಹೇಳ್ತೇನೆ. ಜೊತೆಗೆ ನಾವುಗಳು ತುಂಬ ಜನ ನಮ್ಮದೇ ಅಭಿಪ್ರಾಯಗಳನ್ನು ದಾಖಲಿಸ್ತಾ, ನಮ್ಮ ತಮಟೆ ನಾವೇ ಬಡ್ಕೊಳ್ತಾ ಒದ್ದಾಡ್ತಾ ಇದ್ದೀವಿ. ನಾವು ಕೆಲವರು ಕೆಲವರ ರಕ್ಷಣೆಗೆ ನಿಂತಿದ್ದೀವಿ, ಕೆಲವರು ಕೆಲವರ ಶಿಕ್ಷೆಗೆ ಅಂದರೆ ಟೀಕೆಗೆ ನಿಂತಿದ್ದೀವಿ, ಕೆಲವರು ಕೆಲವ ವೇದಿಕೆಗಳಲ್ಲಿ ನಿಂತಿದ್ದೀವಿ. ನಾವೆಲ್ಲ ಈಗ ನಿಲ್ಲಬೇಕಾಗಿರೋದು ಪುಣ್ಯಭೂಮಿಗಾಗಿ. ಆ ಪುಣ್ಯಭೂಮಿ ಕಡೆಗೇ ಗಮನ ಕೊಡೋಣ. ಯಾರು ಏನೇ ಕೆಲಸ ಮಾಡಿದ್ರು ಅದು ಯಜಮಾನರ ಕೆಲಸ ತಾನೆ. ಹಾಗಿದ್ಮೇಲೆ ಏನು ಸಮಸ್ಯೆ ಏನು ನಿಮಗೆ? ಏನು ಸಮಸ್ಯೆ ಏನು? ಯಾರ್ದೋ ಹೆಸರು ಬರುತ್ತೆ, ಯಾರ್ದೋ ಇನ್ನೇನೋ ಆಗುತ್ತೆ, ಏನು ಸಮಸ್ಯೆ ನಿಮಗೆ? ನೀವೇ ಮಾಡಿ ಅಲ್ವಾ, ನೀವೇ ಮುಂದೆ ನಿಲ್ಲಿ ಅಲ್ವಾ? ಮುಂದೆ ನಿಂತು ನೀವೇ ಆ ಹೆಸರು ತಗೊಳ್ಳಿ, ನೀವು ಹೋರಾಟವನ್ನು ಘೋಷಣೆ ಮಾಡಿ, ನಾವು ಈ ಕೆಲಸವನ್ನು ಮಾಡ್ತಾಯಿದ್ದೀವಿ ಅಂತ ಹೇಳಿ ನೀವು ಕರೀರಿ, ನಾವು ಬರದೇ ಇದ್ದರೆ ಕೇಳಿ. ಯಾರೋ ಒಬ್ಬ ಹೆಸರು ಮಾಡಿದ್ದಾನೆ ಅಂತಂದರೆ ಅಲ್ಲೊಬ್ಬ ನಾಯಕ ಹುಡ್ತಾನೆ, ಆ ನಾಯಕ ನಮ್ಮ ಯಜಮಾನರ ಪರವಾಗಿ ನಿಲ್ತಾನೆ. ಆದ್ದರಿಂದ ಯಾರೋ ಒಬ್ಬರು ಬೆಳೀಲಿ. ನಮ್ಮ ರಾಜುಗೌಡರು, ಲೋಕೇಶ್ ಗೌಡರು, ಸರ್ವಣ ಅವರು, ಚಂದ್ರು ಅವರು, ಕೆ ಮಂಜು ಅವರು, ಇನ್ನೊಬ್ಬರು ಮತ್ತೊಬ್ಬರು, ನಾನು ನೀನು, ಯಾರೋ ಒಬ್ಬರು ಕೆಲಸ ಮಾಡಲಿ ಅಲ್ವಾ?
ಕೆಲಸ ಮಾಡೋರ ಜೊತೆಗೆ ನಿಂತು ಬಿಡೋಣ. ಆದರೆ ಮಾಡಿದ ಕೆಲಸಗಳು ನಾವು ಅರ್ಧಕ್ಕೆ ನಿಲ್ಲಿಸ್ತಾ ಇದ್ದೀವಿ. ಸೊ ಅದನ್ನು ನಿಲ್ಲಿಸೋದು ಬೇಡ. ದಯವಿಟ್ಟು ಬೆಂಗಳೂರಲ್ಲಿ ಇದುವರೆಗೂ ಒಂದು ಹೋರಾಟ ಆಗಿಲ್ಲ. ನಾವು ನೀವೆಲ್ಲರೂ ಕೂಡ ಹೋರಾಟಕ್ಕೆ ಕರೆ ಕೊಡ್ತೀರಿ, ಆ ಸಂದರ್ಭದಲ್ಲಿ ನಾವು ಭಾಗವಹಿಸೋಣ ಅಂತ ಕಾಯ್ತಿದ್ದೀವಿ. ಅಥವಾ ನಿಮಗೆ ಕಷ್ಟ ಆದರೆ ನಮಗೆ ಹೇಳಿ, ನಾವು ಹೋರಾಟದ ನೇತೃತ್ವವನ್ನು ವಹಿಸ್ಕೊಂಡು ನಾವು ಕರೆ ಕೊಡ್ತೀವಿ, ನೀವು ಭಾಗವಹಿಸಿ. ಆದರೆ ಇಷ್ಟು ದೊಡ್ಡ ಸಮಸ್ಯೆ ಆಗಿದೆ, ಇಡೀ ರಾಜ್ಯದಲ್ಲಿ ಸುಮಾರು 20 ಜಿಲ್ಲೆಗಳಲ್ಲಿ ಹೋರಾಟಗಳಾಗಿದ್ದಾವೆ. ಆದರೆ ಬೆಂಗಳೂರಲ್ಲಿ ನಾವಿನ್ನೂ ಹೋರಾಟ ಮಾಡಿಲ್ಲ ಅನ್ನುವಂತಹದ್ದು ನಿಮಗೆ ನಮಗೆ ಆದ್ಯತೆಯ ವಿಷಯ ಆಗಬೇಕು.
ಅಧಿವೇಶನದಲ್ಲಿ ಇದುವರೆಗೆ ನಮ್ಮ ಶಾಸಕರು ಒಂದೇ ಒಂದು ಪ್ರಶ್ನೆಯನ್ನ ಪುಣ್ಯಭೂಮಿ ನೆಲಸಮದ ಬಗ್ಗೆ ಕೇಳಿಲ್ಲ. ಆದರೆ ನಾವು ಅದನ್ನು ಪ್ರಶ್ನೆ ಮಾಡ್ತಿಲ್ಲ. ವಾಣಿಜ್ಯ ಮಂಡಳಿ, ನಿರ್ಮಾಪಕರ ಸಂಘ, ನಿರ್ದೇಶಕರ ಸಂಘ, ಕಲಾವಿದರ ಸಂಘ ಒಂದೇ ಒಂದು ಚಕಾರವನ್ನೂ ಎತ್ತಿಲ್ಲ. ಅವರನ್ನು ನಾವು ಪ್ರಶ್ನೆ ಮಾಡ್ತಿಲ್ಲ. ವಾಣಿಜ್ಯ ಮಂಡಳಿಯವರು ಸಿಎಂಗೆ ಹೋಗಿ ಭೇಟಿ ಮಾಡಿ ಒಂದು ನಿಯೋಗದಲ್ಲಿ ಪುಣ್ಯಭೂಮಿ ಮರುಸ್ಥಾಪನೆಗೆ ಒಂದು ಮನವಿ ಮಾಡಲಿಲ್ಲ. ಅವರನ್ನೂ ನಾವು ಯಾಕೆ ಅಂತ ಕೇಳ್ತಿಲ್ಲ. ಆದರೆ ನಾವು ಇಲ್ಲೇನೋ ನಮಗೆ ತೋಚಿದ ಕೆಲಸಗಳನ್ನು ಮಾಡ್ತಾ ಇದ್ರೆ ಎಲ್ಲರೂ ಅದ್ಯಾಕೆ ಹೇಗೆ, ಇದು ಯಾಕೆ ಹೇಗೆ, ಅದು ಅದಕ್ಕಿರ್ಬೋದು, ಇದು ಇದಕ್ಕಿರಬಹುದು ಅಂತ ಹೇಳ್ಕೊಂಡು ಟೈಮ್ ವೇಸ್ಟ್ ಮಾಡ್ತಾ ಇದ್ರೆ ಮನಸ್ಸಿಗೆ ಬಹಳ ನೋವಾಗುತ್ತೆ. ಆ ನೋವಿನ ಹಿನ್ನೆಲೆಯಲ್ಲಿ ಈ ವಿಡಿಯೋ ಮಾಡಿ ಕಳಿಸ್ತಾ ಇದ್ದೀನಿ. ಇನ್ನಾದರೂ ನಾವು ಯಾವ ದಿಕ್ಕಲ್ಲಿ ಹೋಗಬೇಕು ಅನ್ನೋದನ್ನ ಗಂಭೀರವಾಗಿ ಯೋಚನೆ ಮಾಡೋಣ ಮತ್ತು ಅದೇ ದಿಕ್ಕಲ್ಲಿ ಹೋಗೋಣ. ಪ್ರಶ್ನೆ ಮಾಡಬೇಕಾಗಿರೋದು ನಮ್ಮನ್ನು ನಾವಲ್ಲ, ತಪ್ಪು ಮಾಡಿದವ್ರನ್ನ ನಾವು ಕೇಳಬೇಕಾಗಿದೆ.
ಸೊ ಆ ನಿಟ್ಟಿನಲ್ಲಿ ಎಲ್ಲರೂ ಯೋಚನೆ ಮಾಡಲಿ ಅನ್ನೋಂತಹ ನಿರೀಕ್ಷೆಯನ್ನು ಇಟ್ಕೊಂಡು ಈ ವಿಷಯವಾಗಿ ನಾನೆಲ್ಲರಲ್ಲೂ ಕಳಕಳಿಯಿಂದ ಪ್ರಾರ್ಥಿಸೋದು, ಪುಣ್ಯಭೂಮಿ ಕಡೆಗೆ ನಮ್ಮ ಗಮನ ಕೊಡೋಣ, ಪುಣ್ಯಭೂಮಿಯನ್ನು ಉಳಿಸ್ಕೊಳ್ಳೋಣ. Thank you.